Welcome back my YouTube channel. ನಾವಿವತ್ತು ಬಂದು ಹಾಸನ ಜಿಲ್ಲೆಯ ಯಸಳೂರು ಹೋಬಳಿಯಲ್ಲಿರುವಂತಹ ಏನು dasara ambari ಆನೆ ಇದೆ, ಅದನ್ನು ಸಮಾಧಿ ಮಾಡಿದಂಥ ಜಾಗಕ್ಕೆ ಹೋಗ್ತಾಯಿದ್ದೀವಿ. ಅಲ್ಲಿ ಯಾವ ರೀತಿ ಕಾಮಗಾರಿ ನಡೀತಿದೆ ಅನ್ನೋದನ್ನ ಸಂಪೂರ್ಣವಾಗಿ ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಬನ್ನಿ ಹೋಗೋಣ. ಅದೇ ರೀತಿಯಾಗಿ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ, ಜೊತೆಗೆ ಒಂದು ಲೈಕ್ ಮಾಡಿ. ದಸರಾ ಆನೆ ಅಂಬಾರಿ ಅಂಬಾರಿ ಆನೆಗಳು ಏನು ಈ ಸಂದರ್ಭದಲ್ಲಿ ಆನೆ ಹಿಡಿಯೋಕ್ಕೆ ಬಂದಂಥ ಸಂದರ್ಭದಲ್ಲಿ ಕಾಡಿನ ಒಂಟಿ ಸಲಗನಿಂದ ವೀರಮರಣ ಹೊಂದುತ್ತೆ. ಇಂಥ ಸಂದರ್ಭದಲ್ಲಿ ಆ ಆನೆಯನ್ನು ಅಲ್ಲೇ ಸಮಾಧಿ ಮಾಡಲಾಗುತ್ತೆ. ಯಾಕೆಂದರೆ ಅದನ್ನು ಅಲ್ಲಿಂದ ತಗೊಂಡೋಗೋಕ್ಕೆ ಅಸಾಧ್ಯ ಎಂದು ತಿಳಿದಾಗ ಕೊನೆಗೆ ಸರ್ಕಾರದ ಆದೇಶದಂತೆ ಅರ್ಜುನ ಆನೆ ಎಲ್ಲಿ ಮರಣ ಹೊಂದಿತ್ತು ಆ ಸಂದರ್ಭದಲ್ಲಿ ಅದನ್ನು ಸಮಾಧಿ ಮಾಡಿದ ಜಾಗದಲ್ಲಿ ಒಂದು ಸ್ಮಾರಕ ನಿರ್ಮಾಣ ಕಾರ್ಯವನ್ನು ಏರ್ಪಡಿಸಬೇಕು ಅಂತ ಸರ್ಕಾರದಿಂದ ಆದೇಶ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಅಲ್ಲಿ ಸ್ಮಾರಕ ಮಾಡೋಕ್ಕೆ ಎಲ್ಲ ಪೂರ್ವ ತಯಾರಿಗಳು ನಡೀತದೆ. ಅದಕ್ಕಿಂತ ಹಿಂದೆ ಸಣ್ಣ ಪುಟ್ಟ ದಾಂಧಲೆಗಳು, ಅಂದರೆ ಸ್ಮಾರಕಕ್ಕೆ ದೇಣಿಗೆ ರೂಪದಲ್ಲಿ ಕೆಲವರು ಏನು ಇಲ್ಲದ ಸಲ್ಲದ ಆರೋಪ ಮೇಲೆ ದೇಣಿಗೆ ಎತ್ತುವುದು, ಇದು ಎಲ್ಲ ರೀತಿ ನಡೆಯಿತು. ಆದರೆ ಇದನ್ನು ಸರ್ಕಾರ ಗಮನಕ್ಕೆ ಬಂದ ನಂತರ ಯಸಳೂರು ಅರಣ್ಯ ಇಲಾಖೆ ಇದಕ್ಕೆ ತಡೆಯಾಜ್ಞೆ ಹಾಕಿ ಏನು ದೇಣಿಗೆ ಬಂದಂಥ ದುಡ್ಡನ್ನು ಸಂಪೂರ್ಣವಾಗಿ ಕಲೆಕ್ಟ್ ಮಾಡಿ ಅದನ್ನು ನಂತರ ಅಲ್ಲಿನ ಸ್ಮಾರಕಕ್ಕೆ ಉಪಯೋಗ ಮಾಡಿತ್ತು. ಅದಾದ ಮೇಲೆ ಈಗ ಸಂಪೂರ್ಣವಾಗಿ ಸರ್ಕಾರದಿಂದನೇ ಅಲ್ಲಿ ಸ್ಮಾರಕ ನಿರ್ಮಾಣಕ್ಕೆ ಪೂರ್ವ ತಯಾರಿ ನಡೀತಾ ಇದೆ. ಬನ್ನಿ ಹೋಗೋಣ ನಾವು. ಈ ಹಚ್ಚ ಹಸಿರು ಮಧ್ಯೆ ನೋಡಿ, ಮಳೆ ಬಿದ್ದಾಗಿದೆ. ಮಳೆ ಬಿದ್ದು ಹಚ್ಚ ಹಸಿರಿನಿಂದ ಕಾಫಿ ತೋಟ ಮತ್ತು ಸುತ್ತ ಅರಣ್ಯ ಎರಡೂ ಕಡೆ ಕಾಣಿಸ್ತಾ ಇದೆ. ರಸ್ತೆ ಕೂಡ ತುಂಬ ಚೆನ್ನಾಗಿದೆ. ಅರಣ್ಯ ಇಲಾಖೆಯವರು ದಯವಿಟ್ಟು ಅರ್ಜುನ ಆನೆ ಸಮಾಧಿಗೆ ದಾರಿ ಏನಿದೆ ಅದಕ್ಕೆ ಅಲ್ಲಲ್ಲಿ ಫಲಕಗಳ ಹಾಕಬೇಕು ಅನ್ನೋದು ಒಂದು ಮನವಿ. ದಯವಿಟ್ಟು ಈ ವಿಡಿಯೋ ನೋಡಿದರೆ ಅಥವಾ ಹೆಚ್ಚು ಜನರಿಗೆ ಶೇರ್ ಮಾಡಿ. ಅರಣ್ಯ ಇಲಾಖೆಯವರು ಮುಂಜಾಗ್ರತಾ ಕ್ರಮ ಕೈಗೊಳ್ತಾರಂತ ನಾನು ಭಾವಿಸ್ತೇನೆ. ನೋಡಿ ರೋಡೆಲ್ಲ ಎಷ್ಟು ಚೆನ್ನಾಗಿದೆ. ಇದು ಯಸಳೂರು ಟು ಚಂಗಡಹಳ್ಳಿ ಹೋಗುವಂಥ ರಸ್ತೆ. ಅದ್ಭುತವಾಗಿದೆ ರಸ್ತೆ. ಸುತ್ತ ಅರಣ್ಯ ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲಿ ಆನೆ ಕಾಡಾನೆಗಳು ಹೆಚ್ಚು ಇರೋದ್ರಿಂದ ಇಲ್ಲಿನ ಜನರಿಗೆ ತೊಂದರೆ ಕೂಡ ಆಗ್ತಾ ಇರುತ್ತೆ. ಸಮಾ ಸಾಮಾನ್ಯ ಜನರಿಗೆ ತೊಂದರೆ ಕೂಡ ಆಗ್ತಾ ಇರುತ್ತೆ.
ಮುಂದೆ ಗ್ರೀನ್ ಬೋರ್ಡ್ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ನಾವು ರೈಟಿಗೆ ತೊಗೊಳ್ಬೇಕು. ಇಲ್ಲಿ ಇಲ್ಲಿ ಮಿಸ್ ಆಗಿದೆ ದಾರಿ ನನಗೆ. ಓಕೆ, ನಾವಿಲ್ಲಿ ಬಂದ್ವಿ ನೋಡಿ. ಇಲ್ಲಿ ಬಂದಂಥ ದಾರಿ ಏನಿದೆ ಇದು ನಾವು ಮಿಸ್ ಹಾಕಿ ಮತ್ತೆ ಕೇಳ್ಕೊಂಡು ಬಂದಿದ್ದು. ಇಲ್ಲಿ ಬೋರ್ಡ್ ಇರಲಿಲ್ಲ ಯಾವುದೇ ರೀತಿ. ಅದಾದ ನಂತರದಲ್ಲಿ ಫಾರೆಸ್ಟ್ ಅಲ್ಲಿ ಏನು ಇದ್ದರು ಅವರನ್ನು ಕೇಳ್ಕೊಂಡು ಬಂದಿದ್ದೀನಿ.
ಸರ್, ಅರ್ಜುನಆನೆ ಸಮಾಧಿಗೆ ಹೋಗೋ ರೋಡು ಇದೇನಾ? Okay, thank you.
ಸರ್ಕಾರ ಏನು ಈ ರೋಡ್ ಇದೆ ನೋಡಿ, ಇದಕ್ಕೆ ಕಾಂಕ್ರೀಟ್ ರಸ್ತೆ ಮಾಡಬೇಕು ಅನ್ನೋದೊಂದು ಮನವಿ. ಯಾಕೆಂದರೆ ಇಲ್ಲಿ ಸಾರ್ವಜನಿಕ ಒಂದು ಟೂರಿಸ್ಟ್ ಪ್ಲೇಸ್ ಆಗಿ ಕನ್ವರ್ಟ್ ಆಗ್ತಿರೋದ್ರಿಂದ ಇದನ್ನು ರಸ್ತೆ ಎಲ್ಲ ಸಂಪೂರ್ಣವಾಗಿ ಕ್ಲಿಯರ್ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ. ನೋಡಿ, ಇಲ್ಲಿಂದ ಜಲ್ಲಿ ರೋಡ್ ಇದೆ, ಫುಲ್ ಎಲ್ಲ ಗುಂಡಿ ಗುಂಡಿ. ಇನ್ನು ಅರಣ್ಯ ಇಲಾಖೆ ಒಳಗೆ ಇನ್ನು ಅರಣ್ಯ ಒಳಗೆ ಹೋಗುವಾಗ ಸಂಪೂರ್ಣವಾಗಿ ರೋಡ್ ಫುಲ್ ಹಾಳಾಗಿದೆ, ಅದು ಕೂಡ ಕ್ಲಿಯರ್ ಆಗಿಲ್ಲ. ಅಲ್ಲಲ್ಲಿ ಗುಂಡಿ ಬಿದ್ದಿದೆ, ಮಳೆಯಿಂದ ಎಲ್ಲ ಕೊಚ್ಚಿ ಹೋಗಿದೆ ಮಣ್ಣೆಲ್ಲ. ನೋಡಿ ಯಾವ ರೀತಿ ಇದೆ ಪರಿಸ್ಥಿತಿ.
ಇದೆ ರೋಡ್.
ನೋಡಿ, ಇಲ್ಲಿಂದ ಸಿಮೆಂಟ್ ರಸ್ತೆ ಕೂಡ ಸಿಕ್ಕಿದೆ ಈಗ ಸದ್ಯಕ್ಕೆ. ಸ್ವಲ್ಪ ಚೆನ್ನಾಗಿದೆ ಅನಿಸುತ್ತೆ, ಪರವಾಗಿಲ್ಲ. ರೋಡು ಕಾಂಕ್ರೀಟ್ ರೋಡ್ ಇಲ್ಲಿ ಸ್ವಲ್ಪ ದೂರ ಸಿಗ್ತಾ ಇದೆ ನಮ್ಗೆ ಹೋಗಲಿಕ್ಕೆ. ಬನ್ನಿ ಹೋಗೋಣ ಮುಂದೆ. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ಎರಡು ಸುತ್ತನೂ ಹಚ್ಚ ಹಸಿರಿನಿಂದ ಫುಲ್ಲು ಗ್ರೀನರಿಯಾಗಿ ಅಕೇಶಿಯ ಮರಗಳು ತುಂಬಿ ತುಳುಕ್ತಾ ಇದೆ. ಇದೆಲ್ಲ ಫಾರೆಸ್ಟ್, ರಿಸರ್ವ್ ಫಾರೆಸ್ಟ್ ಏನಿದೆ ಅದಕ್ಕೆ ಸೇರುವಂಥ ಒಂದು ಸ್ಥಳ ಆಗಿದೆ ಇದು. ನೋಡಿ ಎಷ್ಟು ಹಚ್ಚ ಹಸಿರಾಗಿದೆ, ಎಲ್ಲ ದೈತ್ಯಾಕಾರದ ಮರಗಳು. ಇಲ್ಲಿ ಒಳಗೆ ಬಂದೆ, ರಸ್ತೆ ಯಾಕೋ ಕನ್ಫ್ಯೂಸ್ ಆಯಿತು. ಕನ್ಫ್ಯೂಸ್ ಆದಮೇಲೆ ಒಳಗೆ ಹೋಗ್ತಾ ಇದ್ದೀನಿ. ಹೌದಾ ಅಲ್ವಾ ಅನ್ನೋ ಒಂದು ಅನುಮಾನದಲ್ಲೇ ಇತ್ತು. ಆದರೆ ಲಾಸ್ಟ್ ಟೈಮ್ ಬಂದಾಗ ಈ ರಸ್ತೆ ಈ ರೀತಿ ಇರಲಿಲ್ಲ, ಇಲ್ಲಿ ಕನ್ಫ್ಯೂಸ್ ಆಗಿದ್ದೀನಿ. ಮತ್ತೆ ರಿವರ್ಸ್ ತಿರುಗಿಸ್ಕೊಂಡು ಬರೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಮುಂದೆ ಹೋಗಿ ಯಾರನ್ನಾರು ವಿಚಾರಿಸುವ.
ಹೌದು, ಇಲ್ಲಿ ರೋಡ್ ಮಿಸ್ ಆಯಿತು. ಇಲ್ಲಿಂದ ಮತ್ತೆ ಕಂಟಿನ್ಯೂ ಬಂದೆ. ಇಲ್ಲಿ ನೋಡಿ ಬೋರ್ಡ್ ಇದೆ, ಇಲ್ಲಿ ಹೋಗ್ಬೇಕು.
ಬೋರ್ಡ್ ಹಾಕಿದ್ದಾರೆ.
ಅದು ದಾರಿನೇ ಗೊತ್ತಾಗಲ್ಲ. ಅದು ಒಂದು ಮರಕ್ಕೆ ಅರ್ಜುನ ಆನೆ ಸಹ ಏನಿದೆ ಅದನ್ನು ಒಂದು ಫೋಟೋ ಹಾಕಿದ್ದಾರೆ, ಹಾಗಾಗಿ ಕನ್ಫರ್ಮ್ ಆಯಿತು. ಹಾಗಾಗಿ ಇಲ್ಲಿಂದ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಫುಲ್ ಆಫ್ ರೋಡಿಂಗು, ಎಲ್ಲ ಮಳೆ ಬಂದೆಲ್ಲ ತೊಳೆದೋಗಿದೆ ಸೈಡೆಲ್ಲ ರೋಡು, ಗುಂಡಿ ಬಿದ್ದಿದೆ. ಯಾವ ರೀತಿಯಾಗಿದೆ ನೋಡಿ ರೋಡೆಲ್ಲ. ನನ್ನ ಆಸೆಯಂತೆ ನನಗೆ ಏನು ಅಂದರೆ ಮಲೆನಾಡು ಭಾಗದಲ್ಲಿ ಯಾವುದ್ಯಾವುದು ಟೂರಿಸ್ಟ್ ಪ್ಲೇಸ್ಗಳು ಸಾಮಾನ್ಯ ಜನರಿಗೆ ಗೊತ್ತಿಲ್ಲ. ಈ ಬೈಕರ್ಸ್ ಬಂದಾಗ ಏನು ಮಾಡ್ತಾರೆ, ಗೊತ್ತಿರುವಂಥ ದೊಡ್ಡ ದೊಡ್ಡ ಪ್ಲೇಸ್ಗಳಿಗೆ ಮಾತ್ರ ಹೋಗ್ತಾರೆ. ಆದರೆ ಸಣ್ಣ ಪುಟ್ಟ ಪ್ಲೇಸ್ಗಳೇನಿದೆ, ಯಾರಿಗೂ ಗೊತ್ತಿರೋಂಥ ಸೀಕ್ರೆಟ್ ಜಾಗಗಳು, ಇವಕ್ಕೆ ಕರ್ಕೊಂಡು ಹೋಗಬೇಕು, ಇವುಗಳನ್ನು ತೋರಿಸಬೇಕು, ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಆದ್ದರಿಂದ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹೆಚ್ಚು ಜನರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ, ಯಾಕೆಂದರೆ ಬೇರೆಯವ್ರಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕಾಗಿ. ಮತ್ತು ಅದೇ ರೀತಿಯಾಗಿ ಯಾರು ನನ್ನ ಚಾನಲ್ಗೆ ಬಂದವರು ಹೊಸಬ್ರಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನಗೆ ಈ ಸಕಲೇಶ್ಪುರ ಭಾಗದಲ್ಲಿ ಏನು ಸಣ್ಣ ಪುಟ್ಟ ಪ್ಲೇಸ್ಗಳಿದೆ, ಟೂರಿಸ್ಟ್ ಅಂದರೆ ವೀಕ್ಷಣೆಗೆ ನೋಡುವಂಥ ಹಾಗೂ ಪ್ರಸಿದ್ಧ ಸ್ಥಳಗಳು, ಇವುಗಳನ್ನ ತೋರಿಸ್ಬೇಕು ಅನ್ನೋದೇ ನನ್ನ ಉದ್ದೇಶ ಅಷ್ಟೇ. ಕೊನೆಗೂ ಫೈನಲ್ ರೀಚ್ ಆಗಿಬಿಟ್ವಿ. ಇದೆ ನೋಡಿ ಅರ್ಜುನ ಆನೆ ಸಮಾಧಿನ ಇರುವಂಥ ಸ್ಥಳ. ಇಲ್ಲಿ ಬೈಕ್ ನಿಲ್ಲಿಸ್ತಿದ್ದೀನಿ, ನೋಡೋಣ ಮುಂದೆ ಹೋಗೋಣ. ಒಳಗೆ ಬಿಡ್ತಾರಾ ಇಲ್ವೋ ಗೊತ್ತಿಲ್ಲ, ನೋಡೋಣ, ಟ್ರೈ ಮಾಡೋಣ. ಏನೋ ಕೆಲಸ ಮಾಡಿದ್ದಾರೆ ಇಲ್ಲಿ, ಇದೇನು ಅಂತ ಗೊತ್ತಾಗ್ತಾಯಿಲ್ಲ.
ಸರ್, ಒಳಗೆ ಎಂಟ್ರಿ ಇಲ್ವಾ? ಇಲ್ಲ.
ಒಳಗೆ ಹೋಗೋಕ್ಕೆ ಪರ್ಮಿಷನ್ ಇದೆ ಅಂತ ಕೇಳಿದ್ವಿ. ಕೇಳಿದಾಗ ಅಲ್ಲಿ ಏನು ಅರಣ್ಯ ಅಧಿ ಇಲಾಖೆಯ ಸಿಬ್ಬಂದಿಗಳಿದ್ದಾರೆ, ಇವರು ಕೆಲಸ ನಡೀತಾ ಇದೆ, ಯಾವುದೇ ಕಾರಣಕ್ಕೂ ಒಳಗೆ ಬಿಡೋಕ್ಕೆ ಅವಕ ಅವಕಾಶ ಇಲ್ಲ, ಅದೇ ರೀತಿಯಾಗಿ ಮೇಲಧಿಕಾರಿ ನಮ್ಮನ್ನು ತಲಾಟೆಗೆ ತಗೊಳ್ತಾರೆ ಅಂತ ಹೇಳಿದರು. ಮತ್ತು ಯಾವಾಗ ಓಪನ್ ಅಂತ ಕೇಳಿದಾಗ ಇಲ್ಲಿ ಸದ್ಯಕ್ಕೆ ಯಾವುದೇ ರೀತಿ ಗೌರ್ಮೆಂಟಿಂದ ನಮಗಿನ್ನೂ ಮಾಹಿತಿ ಬಂದಿಲ್ಲ. ಗೌರ್ಮೆಂಟು ಹಾಗೂ ಅರಣ್ಯ ಇಲಾಖೆ ಸೇರಿ ಇದನ್ನು ಓಪನ್ ಮಾಡಬೇಕು. ಆವಾಗ ಸಂಪೂರ್ಣವಾಗಿ ಕಾಮಗಾರಿ ನಡೀತಾ ಇದೆ, ಇನ್ನೂ ಸುಮಾರು ಮೂರರಿಂದ ನಾಲ್ಕು ತಿಂಗಳು ಬೇಕು ಅಂತ ಕೂಡ ಹೇಳಿದರು. ನೋಡಿ ಯಾವ ರೀತಿ ಕಾಮಗಾರಿ ನೋಡಿ, ಅಲ್ಲಿ ಏನು ಆನೆ ಕಾಣಿಸ್ತಿದೆ ನೋಡಿ ಸ್ಟ್ಯಾಚು, ಅದೇ ಅರ್ಜುನ ಆನೆನ ಸಮಾಧಿ ಮಾಡಿದಂಥ ಸ್ಥಳ. ಸುತ್ತ ನೋಡಿ ಸೋಲಾರ್ ಸಿಸ್ಟಮ್ ಮಾಡಿದ್ದಾರೆ, ಯಾವುದೇ ರೀತಿ ಒಳಗೋಗೋಕ್ಕೆ ಅವಕಾಶ ಇಲ್ಲ. ಅದೇ ರೀತಿಯಾಗಿ ಬೇರೆ ಆನೆಗಳು ದಾಟದ ಹಾಗೆ ಸುತ್ತ ಏನು ಗ್ಯಾಪ್ ಮಾಡಿದ್ದಾರೆ ನೋಡಿ, ಚರಂಡಿ ಥರ, ಅಂದರೆ ದೊಡ್ಡ ಕಾಲುವೆ ಮಾಡಿದ್ದಾರೆ, ಆನೆಗಳು ದಾಟಬಾರ್ದು. ಸುಮಾರು ಹತ್ತಡಿ ಆಳ ಇದೆ ಅದು ನೋಡಿ. ಅದೇ ಅರ್ಜುನಆನೆ ಸಮಾಧಿ ಕಾಣಿಸ್ತಿದೆ ನೋಡಿ, ಅದೇ ಕೆಲಸ ನಡೀತಾ ಇದೆ. ಫುಲ್ ಎಲ್ಲ ಸೋಲಾರ್ ಬಿಟ್ಟಿದ್ದಾರೆ ನೋಡಿ. ಬೇರೆ ಆನೆಗಳು ಅದನ್ನು ಹಾಳು ಮಾಡಬಾರ್ದು ಅಥವಾ ಹಾನಿ ಮಾಡಬಾರ್ದು ಅಂತ ಈ ರೀತಿ ಮಾಡಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ take care, bye, love you. Jai Hind, Jai Karnataka. ಮತ್ತು ಒಳಗೆ ಬರೋಕ್ಕೆ ಕೇಳಿದೆ, ಕೇಳಿದಂಥ ಸಂದರ್ಭದಲ್ಲಿ ಕೆಲಸ ನಡೀತಾ ಇತ್ತು, ಹಾಗಾಗಿ ಒಳಗೆ ಎಂಟ್ರಿ ಇಲ್ಲ ಯಾರಿಗೂ ಅಂತ ಹೇಳಿದರು. ಅದೇ ರೀತಿಯಾಗಿ ಎಲ್ಲ ಸುತ್ತ ಸೋಲಾರ್ ಬಿಟ್ಟಿದ್ದಾರೆ. ಬೇರೆ ಆನೆಗಳು ಬರದಾಗೆ ಸುಮಾರು ಹತ್ತು ಅಡಿ ಆಳ ಗುಂಡಿ ಕೂಡ ಮಾಡಿದ್ದಾರೆ ನೋಡಿ, ಸೈಡಲ್ಲಿ ಕಾಣ್ತಿರೋದು. ಅಲ್ಲಿ ಕಾಮಗಾರಿ ಮಾಡ್ತಾ ಇದ್ದಾರೆ, ಪೇಂಟ್ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ಸ್ಟ್ಯಾಚು ಇದೆಯಲ್ಲ, ಅದು ರೆಡಿ ಮಾಡಿದ್ದಾರೆ. ಸುತ್ತ ಬಟ್ಟೆಯಿಂದ ಒಂದು ಏನು ಬರುತ್ತೆ ಈ ಕೇಜ್ ಮ್ಯಾಟ್ ಅಂತ, ಅದರಲ್ಲಿ ಪೂರ್ತಿ ಕವರ್ ಮಾಡಿದೆ. ಇದೆಲ್ಲ ಸೋಲಾರ್ ನೋಡಿ, ಬೇರೆ ಆನೆಗಳು ಒಳಗೆ ನುಗ್ಗದಾಗೆ ಜನ ಕೂಡ ನುಗ್ಗೋಕ್ಕಾಗಲ್ಲ, ಆ ರೀತಿ ಮಾಡಿದ್ದಾರೆ ಎಲ್ಲ ಸೋಲಾರ್ ತಂತಿಗಳು. ಟಚ್ ಆದರೆ ಕರೆಂಟ್ ಹೊಡೆಯುತ್ತೆ, ಬೇರೆ ಯಾವುದೇ ಕಾಡು ಪ್ರಾಣಿಗಳು ಸಮೇತ ಬರೋಕ್ಕಾಗಲ್ಲ ನೋಡಿ. ಚರಂಡಿ ಎಷ್ಟು ದೊಡ್ಡದಿದೆ, ಬೇರೆ ಆನೆಗಳು ದಾಟಬಾರ್ದು ಅಂತ. ಈ ಸ್ಮಾರಕ ಓಪನ್ ಮಾಡೋದೇ ಯಾವಾಗಂತ ಕನ್ಫರ್ಮೇಷನ್ ಇಲ್ಲ, ಯಾಕೆಂದರೆ ಇದು ಸರ್ಕಾರಕ್ಕೆ ಸೇರಿರುತ್ತೆ, ಅದೇ ರೀತಿಯಾಗಿ ಮೈಸೂರು ಒಡೆತನಕ್ಕೆ ಸೇರಿರುತ್ತೆ ಈ ಸ್ಮಾರಕ ಸ್ಥಳ. ಹಾಗಾಗಿ ಇದು ಯಾವಾಗ ಓಪನ್ ಅನ್ನೋದು ಕಾದು ನೋಡಬೇಕು. ಕೊನೆ ತನಕ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದೇ ರೀತಿಯಾಗಿ ಹೆಚ್ಚಿನ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ಹೆಚ್ಚು ಜನರಿಗೆ ಶೇರ್ ಮಾಡಿ. Thank you.